ಹಲೋ.
ಹಲೋ.
ಏ, ಎಲ್ಲಿದೆ ಅಲ್ಲಿ? ತಗೊಂಬಾರಲ್ಲಿ ಉಪ್ಪಿನಕಾಯಿ ಎಲ್ಲಿ? ಕಬಾಬ್ ಎಲ್ಲಿ? ನಿನ್ಗೆ ಎಷ್ಟೊತ್ತೈತೆ ಹೇಳಿ.
ನಿಮ್ದು ಇದೇ ಐತಿ ದೊಡ್ಡ ಕುಡುಕ ನೀವು.
ಹೌದ್ ಕಣಲೇ, ನಾನ್ ಕುಡ್ಕಣಲೇ, ಕುಡ್ಕಣೆ. ಏನ್ ಮಾಡ್ತೇನೆ ನೀನು? ಏನ್ ಕಿತ್ಕತ್ತಲೇ? ಬೇಗ ತಗೊಂಬ ಉಪ್ಪಿನಕಾಯಿನ, ಕಬಾಬ್ನ. ನಿನ್ನ ಫೋನ್ ಹಿಡ್ಕೊ. ಏ, ಫೋನ್ ಇಡಲ್ಲ. ತಗೊಂಬಂದ್ ಹಿಂಗ ಆಯ್ತಾ ಇವತ್ತು? ಹೌದು, ನಾನು 24 ಗಂಟೆ ಕುಡಿತೀನಿ. ನಾನು ಕುಡ್ಕ, ನನ್ ಕೆಲಸ ಇಲ್ಲ. ನೀವು ನನ್ನ ಕೆಲಸ ಏನಂತ ಕೇಳಿದ್ರೆ ಎತ್ತಿನ ಕೇಳಿ. ನಂದು ಬಿಸ್ನೆಸ್ ಐತೆ. ಏನ್ ಗೊತ್ತಾ? ಕುಡಿಯೋದೇ ನನ್ನ ಬಿಸ್ನೆಸ್ಸು. ಕುಡಿದು ಹೆಂಡತಿ ಜೊತೆ ಮಾಡೋದೇ. ಸ್ವಲ್ಪ ಲಿರಿಕ್ಸ್ ಮಿಸ್ ಆಯ್ತು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಕುಡಿದು ಹೆಂಡತಿ ಜೊತೆ ಜಗಳ ಮಾಡೋದೇ ನನ್ನ ವೀಕ್ನೆಸ್ಸು. ಊರ್ನವ್ರ ಮುಂದೆ ಹುಲಿ ವೇಷ, ಹೆಂಡತಿ ಮುಂದೆ ಇಲಿ ವೇಷ. ಕುಡಿಯೋದೇ ನನ್ನ ಬಿಸ್ನೆಸ್ಸು. ಕುಡಿದು ಹೆಂಡತಿ ಜೊತೆ ವಾದಿಸ್ಕೊಳ್ಳೋದೇ ನನ್ನ ವೀಕ್ನೆಸ್ಸು. ಒಂದ್ ಮಾತಾಡ್ತೀನಿ ಕೇಳಿ, ಕುಡಿದ್ರೆ ಪ್ಯಾರಾಸಿಟಮಾಲ್ ಕುಡಿಬೇಕು, ತಿಂದ್ರೆ ಕಾರ್ತಿಕ್ ಶಾಂಪು ತಿನ್ಬೇಕು. ಹೆಂಗೆ ನಾವು ಹೆಂಗ್ ಜಗಳ ಮಾಡ್ತೀವಿ ಅಂತ ಕಾಲ್ ಮಾಡಿ ನನ್ನ ಹೆಂಡತಿ ಜೊತೆ ಮಾತಾಡಿ ತೋರಿಸ್ತೀನಿ ನೋಡಿ ಇವಾಗ. ಲೇ, ನಂಗೆ ಕುಡಿಯೋಕೆ ರಾಗಿ ಗಂಜಿ ಮಾಡಿಟ್ಟಿದ್ದೇನೆ ಲೇ.
ಹಾ, ದನ ಕುಡಿಯೋ ಮುಸುರಿ ನೀರಿದೆ, ಬಂದ್ ಕುಡ್ಕೊಂಡು ಹೋಗು.
ನೋಡಿ, ನನ್ ರಾಗಿ ಗಂಜಿ ಕೇಳಿದ್ರೆ ಮೊಸರು ನೀರು ಕುಡ್ದೋಗಂತಾಳೆ. ಮತ್ತೆ ಜಗಳ ಮಾಡ್ಬೇಕು ತಾನೆ? ಮಾಡ್ಬೇಕು, ಮಾಡ್ಬೇಕು, ಕಂಟ್ರೋಲ್. ಮದ್ವೆ ಮುಂಚೆ ನಾನು ಯಾರಾದ್ರೂ ಹೊಡೆದ್ರೆ, ಲೇ ಗಂಡು ಅಂದ್ರೆ ನೀನ್ ಹಂಗಿರ್ಬೇಕು ಗಂಡು ಕಣ್ಲೇ, ನೀನ್ ಕಣ್ಲೆ ನಿಜವಾದ ಗಂಡಸು ಅಂತ ನನ್ಗೆ ಶಬಾಷ್ಗಿರಿ ಹಾಕೋರು. ಮದ್ವೆ ಆಯ್ತು ಸ್ವಾಮಿ, ಹೆಂಡತಿ ಜೊತೆ ಜಗಳನೇ ಜಗಳ. ನಾನ್ ಹೊಡೆದ್ರು ಪ್ರಾಬ್ಲಮ್ಮು, ಅವ್ರ ಕಡೆಯಿಂದ ಹೊಡೆಸ್ಕೊಂಡ್ರು ಪ್ರಾಬ್ಲಮ್ಮು. ಯಾಕೆ ಗೊತ್ತಾ? ನಾನೇನಾದ್ರೂ ಹೊಡೆದ್ರೆ ಜನ ಅಂತಾರ, ಲೇ ಗಂಡಸು ಕಣಲೆ, ನೀ ಹೆಂಡತಿ ಮೇಲೆ ಕೈ ಮಾಡ್ತಲ್ಲ, ನಾಚಿಕೆ ಆಗಲ್ಲ ನಿನ್ಗೆ ಅಂತ ಬೈತಾರೆ. ಜಗಳದಲ್ಲಿ ಒಂದೊಂದ್ಸಾರಿ ಹೆಂಡತಿ ನಾನು ಹೊಡ್ಬಿಡ್ತಾಳೆ. ಅವಾಗ್ಲೂ ಏನಂತಾರೆ ಗೊತ್ತಾ? ಲೇ ಗಂಡ್ಸು ಕಣಲೆ, ನೀ ಹೆಂಡತಿ ಕೈಯಾಗ ಹೊಡ್ತಾ ತಿಂತೀಯಲ್ಲ ಲೇ ಅಂತ ಬೈತಾರೆ. ಎಂತ ಪಜಿತಿ ಕಡ್ರಿ ಅದು. ಅದಕ್ಕೆ ನಾನಂತೂ ಡಿಸೈಡ್ ಆಗ್ಬಿಟ್ಟಿದೀನಿ, ಹೆಂಡತಿ ಜೊತೆ ಹೊಡ್ಸ್ಕೊಳ್ಳೋದು ಬೇಡ, ಹೆಂಡತಿಗೆ ಹೊಡೆಯೋದು ಬೇಡ, ಜಗಳ ಮಾಡೋದು ಬೇಡ. ಅದಕ್ಕೆ ಜಗಳ ಮಾಡಕ್ಕೆ, ಜಗಳ ಮಾಡಿದ್ದನ್ನ ನೋಡಕ್ಕೆ ಅಂತಾನೆ ತುಂಬಾ ಜನ ಇದಾರೆ. ಅದು ಯಾವ್ದಂದ್ರೆ ಆ ಮನೆಗೆ ಹೋಗ್ತೀನಿ, ಆ ಮನೆ ಈಗ ಹೋಗ್ತೀನಿ ನೋಡಿ, ಅದೇ ನಮ್ bigg Boss ಮನೆ. ಟಾಟಾ, ಸಿ you, ಬಾಯ್. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್, ಕಮೆಂಟ್ ಮಾಡಿ. Bigg Boss, I love you Bigg Boss, I am coming.